ಒಂದು ಎರಡು ಕಾಗಿಗಳಿದ್ದು, ಒಂದು ಅಣ್ಣ ಮತ್ತು ಒಂದು ತಮ್ಮ, ಎರಡು ಕಾಗಿಗಳಿದ್ದು.
ಹೌದ್ ಹೌದಲ್ಲ.
ಅದು ತಮ್ಮ ಅಣ್ಣ ಕೂಡಿ ಬಡಿದಾಡ ಸಾಯನ ತಮ್ಮ ಸತ್ತ. ಹಿಂದಾಗಡೆ ಏನ್ ಮಾಡಿದ ಕಾಗಿ ಅದು?
ಆಹಾ, ಏನ್ ಮಾಡ್ತದ?
ಅಲ್ಲಿ ಇದ್ದಾವ ನಮ್ಮ ಗಂಡ ಅನಾದಿಯಲ್ಲಿ ಅಣಸಿದಾವ ಪ್ರಚಂಡ, ಅನಾದಿಯಲ್ಲಿ ಅಣಸಿದಾವ ಪ್ರಚಂಡ.
ಅಡಚ ಅಡಚ
ಏ ಆದಿ ಅನಾದಿಗೆ ಆಧಾರ ಆಗಿದಾನ ಬೂದಿ ಮುಚ್ಚಿದ.
ಬೋಧೆ ಮೋಚರ ಕ್ಯಾಣ
ಹಲೋ. ಏ ಹುಡುಗಿ ಆದಿ ಅನಾದಿಗೆ ಆಧಾರ ಆಗಿದಾನ ಬೂದಿ ಮುಚ್ಚಿದ.
ಬೋಧೆ ಮೋಚರ ಕ್ಯಾಣ
ಒಳಗ ಹೊರಗ ಇದ್ದಾವ ನಮ್ಮ ಗಂಡ, ಒಳಗ ಹೊಕ್ಕ ಹೊರಗ ತೋರ್ಯಾನ ಮನಗಂಡ, ಒಳಗ ಹೊಕ್ಕ ಹೊರಗ ತೋರ್ಯಾನ ಮನಗಂಡ. ಏನ ಅರುವ ಹಿಡದ ನೋಡ ಅಣೋದೇನ ಇರತಾನ ಮುಖ್ಯ ನನ್ನ.
ಮುಖ್ಯ ನಮ್ಮ ಗಂಡ.
ಹಲೋ. ಏ ಹುಡುಗಿ ಅರವ ಹಿಡದ ನೋಡ ಅಣುಧೀನ ಇರತಾನ ಮುಖ್ಯ ನನ್ನ.
ಮುಖ್ಯ ನಮ್ಮ ಗಂಡ.
ಕಾಯ ಮಾಯ ಧಾಟಿ ಇದ್ದವ ಗಂಡ, ಕರ್ಮದ ಮಾಯಿನ ಖಾಲಿ ಹೋದವ,
ಕಾಲಲ ವಾದವ ಗಣ ಮೈನ ಕಾಲಲ ವಾದವ ಗಣ.
ಕರ್ಮದ ಮಾಯಿನ ಖಾಲಿ ಹೋದವ ಗಂಡ. ಏ ಪರತರ ವಸ್ತು ಅವ ಪರಭಾರಿ ಇರತಾನ ನಿರ್ವಿಕಾರ.
ತಾನ ನಿರವೇಕಾರ ಗೋಣ.
ಏ ಹುಡುಗಿ ಪರತರ ವಸ್ತು ಅವ ಪರಭಾರಿ ಇರತಾನ ನಿರ್ವಿಕಾರ.
ಇರತಾನ ನಿರವೇಕಾರ ಗೋಣ.
ಆತನೇ ವರ ಹರಿಶಾಸ್ತ್ರ ಗಂಡ, ಅಲ್ಲಿ ಕವಿ ಹುಟ್ಟತವ ಮಣ, ಅಲ್ಲಿ ಕವಿ ಹುಟ್ಟತವ ಮಣಗಂಡ.
ಕವೆ ಹೊಟ್ಟತಾವ ಮನಗಣ. ಕವೆ ಹೊಟ್ಟತಾವ ಮನಗಣ.
ಏ ಕಂದ ವಾಸುದೇವ ನಿನಗ ಹೇಳತಾನ ಹೌದಾ ನಾಗ್ಯಾರ ಗಂಡ.
ಏ ಕಂದ ವಾಸುದೇವ ನಿಮಗ.
ನಿಮಗ ಕೇಳತಾನ ಹೌದ ನಗರ ಗಂಡ ಗಾಗಿಯಾಗ.
ಎಲ್ಲೆಲ್ಲಿಗೆ ಬತ್ತ ಮಾಸ್ತರ ಮಸಬಿನಾಳ ಗಾಡಿ?
ಹಾ ಗಾಡಿ ಬಂದದ ಗಟಾರ ದಂಡಿಗೆ.
ಯಾಕಂದ್ರ ನೋಡು,
ಹಾ ಹಾ ಏನ್ ಕೇಳ್ತಾರಪ್ಪ?
ಇದು ಗಟ್ಟರಕರ ಹೋಗಿ ಬೀಳಿ, ಹೋಗಿ ಕೊಳಚಾಗರ ಬೀಳಿ,
ಹಾ ಎಲ್ಲಿ ಬೇಕಲ್ಲಿ ಹೋಗಿ ಬೀಳಿ.
ಇದು ಹೋಗಿ ಎಲ್ಲಿ ಬೇಕಾದಲ್ಲಿ ಬಿದ್ರು ಇವತ್ತು ಬಿಡಂಗಿಲ್ಲ ಇದನ್ನ.
ಹಾ ಈಕಿನ ಸಣ್ಣ ಬಿಡಬೇಡ, ಟೈಮ್ ಹೊತ್ತು ಮುಗಲ ಬಂದದ ಈಕಿನ.
ಇದನ್ನ ಏನ್ ಮಾಡ್ಬೇಕಾಗೈತಿ ಗೊತ್ತೈತಿ ಮಾಸ್ತರ?
ಹಾ ಹಾ ಏನ್ ಮಾಡ್ಬೇಕು ಈಕಿನ?
ಯಾಕಂದ್ರ ನೋಡು, ಈಗ ಸಂಜೆ 4:30 ಗಂಟೆ ಆಗಿ ಕೇರಿಂದ ಟೈಮಿಂಗ್ ಆಗ್ಯದ.
ಹಾ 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 ಹೌದು ಹೌದಲ್ಲ.
ಈಕಿನ ಏನ್ ಮಾಡ್ಬೇಕಾಗೈತೆ ಅಂದ್ರೆ, ಯಾವ ನನ್ನ ಮರುಗೂರು ಗ್ರಾಮದಾಗ
ಏನ್ ಮಾಡ್ಬೇಕತ್ತಿ ಈಕಿನ?
ಈಕಿನ ಸಿದಾತ ಅಂದ ಕೇರಿಂದ ಡಾಮರ್ ನೋಡ್ ಮ್ಯಾಗ ನಿಂದಿರಿಸಿ
ಹಾ ಹಾ ನಿಂದ್ರಿಸಿ.
ಒಂದ್ ಡುಬ್ಬದಾಗ ಬಾರಕೊಲ್ಲ ಕಟ್ಟ ಕಡದಲ್ಲ ಕಟ್ಟದ.
ಹಾ ಈಕಿನ ಹಂಗ ಮಾಡ್ಬೇಡ, ಈಕಿನ ಬರೀ ಕೊಡು ಈಕಿನ.
ಈಕಿನ ಒಟ್ಟ ಮಸಬಿನಾಳ ಹಾದಿ ಎಲ್ಲಿ ಐತೆ ಹಾದಿ ಹಿಡ್ದ ಓಡ್ಬೇಕಿಕ್ಕಿ.
ಹೌದು ಹೌದಲ್ಲ.
ಅದಕ್ಕಾಗಿ ಏನ್ ಹೇಳ್ತಾಳ ಗೊತ್ತೈತೇನ್ರಿ?
ಹಾ ಏನ್ ಹೇಳ್ತಾಳ?
ಏ ನಿಮ್ಮ ಅಪ್ಪಣದಿಂದ ಏನಾಗೈತಿ? ಓ ಏನ್ ಮಾಡ್ಯ ನಿಮ್ಮ ಅಪ್ಪ?
ಹಾ ಹಾ ಏನ್ ಮಾಡ ನಿಮ್ಮ ಅಪ್ಪ ಅಂತ ಕೇಳ್ತಾಳ.
ನಿಮ್ಮ ಅಪ್ಪಣದಿಂದ ಏನೇನು ಆಗಿಲ್ಲ, ಎಲ್ಲ ನಮ್ಮ ಆದಿಶಕ್ತಿದಿಂದ ಆಗೈತಿ, ನಮ್ಮ ಪಾರ್ವತಿದಿಂದ ಆಗೈತಿ ಅಂತ ನನಗೆ ಹೇಳ್ತಾಳ ಚಂಪಕಲಿ.
ಹಾ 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 ಇನ್ಕ ಒಂದ್ ತಾಸು ಅದೇ ತಗದ ಮಾಡ್ಯಾಳಕಿ.
ಅಲ್ಲ, ನಿನಗೊಂದು ಸ್ವಲ್ಪ ನಾಚಿಕೆರ ಬರ್ತೈತೆ ಏನಿಲ್ಲ ನಿನಗ?
ನಾಚಿಕೆ ಮಾನ ಮರ್ಯಾದೆ ಇಲ್ಲ ತಮ್ಮ ಆಕಿಗೆ.
ಏ ನಾ ಮಾತಾಡಿದ ವಿಷಯ, ನಾ ಹಾಡಿದ ವಿಷಯ ನೀ ಹೇಳಬಾರ್ದ.
ಹಾ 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 ಹೇಳ್ಬಾರ್ದ, ಹೊಳ್ಳೆ ಅದೇ ಹರ್ಗಿದ ಹೊಲನೇ ಹರ್ಗುದು.
ಬರೇ ಹೊಳ್ಳೊಳ್ಳಿ ಬಂದ ಕೇರಿಂದ ಹರಗಿದ್ದ ಹರಗಬೇಡ, ಪೂಚಿದ್ದ ಪೂಚಬೇಡ.
ಹಾ ನೀವು ಆಟ ಗೀಚಿಕಿನ ಮ್ಯಾಗ.
ನೋಡಿಲ್ಲಿ ನಾ ಏನು ವಿಷಯಗಳ ಮಾತಾಡಿರ್ತನಲ್ಲ, ಮಾತಾಡಿದ ಬಿಟ್ಟು ನಿನ್ನ ಪವರ್ ಇತ್ತಂದ್ರನ ನಾ ಮಾತಾಡಿದ ವಿಷಯ ಬಿಟ್ಟು ಕೇರಿಂದ ಹೇಳ್ಬೇಕು ನೀ.
ಹಾ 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 ಏನ್ ಮಾಡ್ಬೇಕಾಗಿತ್ತಿಕಿ? ಹೌದು ಹೌದು, ಅಲ್ತಾನ ಹೋಗಿಲ್ಲಕ್ಕಿ.
ಅಲ್ಲ, ಕಾಗಿ ವಿಷಯ ಹೇಳಿ ನಿನಗ.
ಏ ಒಂದ್ ತಾಸು ಹೇಳವ್ರಲ್ಲ ನಾವು.
ಅಲ್ಲ, ಪೈಲೆ ಪ್ರಥಮದಾಗ ಮಾನವ ಮನುಷ್ಯರಿಗೆ ಯಾರಿಗೂ ಗೊತ್ತಿದ್ದಿದ್ದಿಲ್ಲ. ಅವಾಗ ಎಲ್ಲ ಹೆಂಗಿದ್ರಪ್ಪ ಅಂತಂದ್ರ ಮಾನವರು ಅವಾಗ ಅರುಣ ಇದ್ದಿದ್ದಿಲ್ಲ ಮಾನವ ಜನ್ಮಕ್ಕ.
ಹಾ ಹಾ ಹ್ಯಾಂಗಿದ್ರ ಅವಾಗ? ಹೌದು ಹೌದು ಹೌದು.
ಒಂದು ಮನುಷ್ಯ ಸತ್ತಿತ್ತು ತಗೊಂಡ ಕೇರಿಂದ ಅಡ್ಡಾಡಕತ್ತಿದ್ರು, ಎಲ್ಲಿ ಮಣ್ಣು ಮಾಡ್ಬೇಕು ಅನ್ನೋದು ಯಾರಿಗೆ ಪರಿಜ್ಞಾನ ಇದ್ದಿದ್ದಿಲ್ಲ ಮಾನವ ಮನುಷ್ಯರಿಗ.
ಹಾ ಹೌದು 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 ಹೌದು
ಒಂದು ಎರಡು ಕಾಗಿಗಳಿದ್ದು, ಒಂದು ಅಣ್ಣ ಮತ್ತು ಒಂದು ತಮ್ಮ, ಎರಡು ಕಾಗಿಗಳಿದ್ದು.
ಹೌದು ಹೌದಲ್ಲ.
ಅದು ತಮ್ಮ ಅಣ್ಣ ಕೂಡಿ ಬಡಿದಾಡ ಸಾಯನ ತಮ್ಮ ಸತ್ತ ಹಿಂದಾಗಡೆ ಏನ್ ಮಾಡಿದ ಕಾಗಿ ಅದು
ಹಾ ಹಾ ಏನ್ ಮಾಡ್ತದ?
ಕೆದರಿಕೇರಿಯಿಂದ ಮುಚ್ಚಾಕೈತು. ಅದನ್ನ ಎಲ್ಲಾರು ನಿಂತು ನೋಡಿದ್ರಿ ಇವ್ರು.
ಹೌದು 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 ಹೌದು.
ಅದನ್ನ ಹೇಳಿನ ಮತ್ತೆ ಹೊಳ್ಳಿ ಅದನ್ನ ಹೇಳಾಕತ್ತಿಯಲ್ಲ, ತಲಿಗಿಲಿ ಸೂತೈತೆ ಏನಿಲ್ಲ ನಿಂದ?
ಆಕಿ ತಗದನ ಹಂಗದ, ಅದು ಹೊಳ್ಳಿ ಹರ್ಗಿದ ಹೊಲಾನೇ ಹರ್ಗುದು, ಗಳೆ ಹೊಡೆದ ಹೊಲ.
ಏನ್ ಹಿಡ್ದ ಏನು ಇಲ್ಲಿ ಮರುಗೂರು ಗ್ರಾಮದಾಗ ಏನು ಚಡಿಗಿಡಿ ಹಚ್ಚಿ ಬರೀ ಕೊಡಂತ ತಲೆಯಾಗ ಅಡ್ಡ ನಿಟ್ಟ?
ಹಾ ಅದು ಒಂದು ಫೈನಲ್ ಹೊಡೆದ ನೋಡಿ ಈಗ.
ಯಾಕಂದ್ರೆ ಹೇಳ್ತಾನೆ ಕೇಳು, ಏನ್ ಹೇಳ್ತಾಳ ಗೊತ್ತೈತೇನ್ರಿ ವಿಷಯ?
ಹಾ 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 ಏನ್ ಹೇಳ್ತಾರ್ರಪ್ಪ ಮತ್ತ?
ನೋಡುವ ಗಂಡ ದೊಡ್ಡವದಾನ, ಗುರು ದೊಡ್ಡವದಾನ.
ಹಾ ಹಾ ಗಂಡ ದೊಡ್ಡ ಹೋದಾನ. ಹೌದು ಹೌದು.
ಗಂಡನಿಂದ ಸದ್ಗತಿ, ಗಂಡನಿಂದ ಸರ್ವಸ್ವ, ಗಂಡನಿಂದ ನಿಮ್ಮ ಅಕ್ಕ ಮಹಾದೇವಿ ಮುಕ್ತಿ ಕಂಡಾಳ ಅಂತ ಹೇಳಿನಿ.
ಹಾ ಹಾ ಹೇಳಿರ್ಲ ಅಕ್ಕ ಮಾದೇವ ಮುಕ್ತಿ ಕಂಡಾಳ.
ಮತ್ತ ನನಗೇನ್ ಬೇಕು? ಗುರು ಬೇಕು, ನಿನಗ ಗಂಡ ಬೇಕು ಅಂತ ಹೇಳಿನ್ರಲ್ಲ.
ಹೌದು ಹೌದು ಹೌದು. ಗಂಡ ಬೇಕು. ಏ ಗಂಡ ಬೇಕಲ್ಲ ಆಕಿಗೆ.
ಈಕೇನು ತಗೊಂಡು ಬಂದಾಳ ಗೊತ್ತೇನ್ರಿ?
ಈಕೇನಂತಾಳ?
ಏ ನಿಮ್ಮ ದ್ರೋಣಾಚಾರ್ಯ ಗುರು ಇದ್ದ, ಏಕಲವ್ಯಾಗ ವಿದ್ಯೆ ಕಲಿಸ್ತಿದ್ದ.
ಹಾ ಹಾ ಗುರು ಇದ್ದ. ಹೌದು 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 ಹೌದು.
ಮತ್ತ ವಿದ್ಯಾ ಕಲಿಸೋದು ಹೊತ್ನ್ಯಾಗ ಗುರುವಿನ ಕಾಣಿಕೆ ಕೇಳಿದ.
ಹಾ ಹಾ
ಕೇಳಿದ ಕೂಡಲೇ ಏಕಲವ್ಯ ಏನ್ ಮಾಡಿದ? ತನ್ನ ಹೆಬ್ಬಟ್ಟವನ್ನು ಕಡದ ಕೇರಿಂದ ಕೊಟ್ಟ.
ಹೌದು ಹೌದು ಕೊಟ್ಟಲ್ಲ.
ಹೌದಾ?
ಹೌದು ಹೌದು ಹೌದು.
ಅಲ್ಲಿ ಕಲಿಸಿದವನು ಯಾರದಾರು? ನಮ್ಮ ಗಂಡನವನದಾನ ಗುರು.
ಕಲಿಸಿದವ್ ನಮ್ಮ ಗುರುನೇ.
ಮತ್ತ ಶಿಷ್ಯ ಹೋಗಿ ಕಲಿತವನು ಯಾರದಾರು? ನಮ್ಮ ಗಂಡಿನವನ ಅದಾನ.
ಹಾ ಹಾ ಇಬ್ರು ನಮ್ಮವ್ರ ಆದ್ರಲ್ಲ.
ಮತ್ತ ನಾಮದ ಪೂಚಾಕ ನಿನಗೇನ ಕಡಿಮೆ ಬಿದ್ದೈತಿ ಜಿಂಗ್ರಿ ಬಿಲ್ಲಿ?
ಈಕಿ ಒಟ್ಟು ಹೊಳ್ಳೆ ಪೂಜೆ ಮಾಡ್ತಾಳ ಆಕಿ.
ನಂಬದ ನೀ ಹೇಳಾಕ ನಿನಗೇನ ಕಡಿಮೆ ಬಿದ್ದೈತಿ?
ಹಾ ಹಾ ಏನ್ ಕಬ್ಬಿದ್ದಲ್ಲ.
ಏ ನಿಮ್ಮ ಅವುಗಳು ಯಾರ ಸೀರೆ ಅವರು ಪಡಿಕೆ ಅವ್ರು ಮಾಡಿದ್ರಂದ್ರ ನನ್ನ ಮುಂದೆ ಹೇಳ.
ಹಾ ರಗಡ್ ಬಂದ ಅದಲ್ಲ ಅವ್ರದ್ದು ಹೇಳ್ಬೇಕಾಗಿತ್ತಲ್ಲ.
ನಿಮ್ಮ ಅವ್ರು ರಗಣ ಮಂದಿ ಮಾಡ್ಯಾರಲ್ಲ, ಮಾಡಿದವ್ರ ಹೆಸರು ಹೇಳ. ನಂದ್ಯಾಕೆ ಹೇಳಾಕತ್ತಿ ಬಂದ?
ಹಾ ಹಾ ಅಂತ ತಗೊಂಡು ನೆಗುದಿಲ್ಲ ಆಕಿಗೆ.
ನನ್ನ ಯಾವಾರ ನೀ ಹೇಳಬಾರ್ದು, ನೀನ್ ಯಾವಾರ ನಾ ಹೇಳಬಾರ್ದು. ಅದಕ್ಕೆ ಶಿವಶಕ್ತಿ ವಾಕ್ವಾದತ್ತಾರ.
ಹೌದು ಹೌದು ಹೌದಲ್ಲ.
ಮತ್ತ ನಾಂತ ನೀ ಬಂದ್ ಹೇಳಾಕತ್ತಿ ಅಂದ್ರ ನಮ್ಮ ಅಪ್ಪ ದೊಡ್ಡವದಾನು.
ಏ ಆಕೆ ಅಪ್ಪನ ಬೆಳೆಸ್ತಾಳ ಸಾಕಿರ್ಲಿ.
ಮತ್ತ ನೋಡು ಮಾಸ್ತರ, ಇದು ಅಲ್ಲಾರ್ದ ನೋಡು, ಇವು ಏಕಲವ್ಯ.
ಹಾ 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 ಏನ್ ಮಾಡ್ತೀನಪ್ಪ ಅವ?
ಏಕಲವ್ಯ ಏನ್ ಮಾಡಿದ? ತನ್ನ ಹೆಬ್ಬಳವನ್ನ ಕಡದ ಕೊಟ್ಟ.
ಹಾ ಹಾ ಕಡ್ದು ಕೊಟ್ನಲ್ಲ.
ಹೆಬ್ಬಳವನ್ನ ಕಡದ ಕೊಟ್ಟ ಕೂಡ್ಲೇನ ಏಕಲವ್ಯ ಏನಾತ ಮಾಸ್ತರ?
ಏನಾಕದಪ್ಪ ಅವಾಗ?
ಬಿಲುವಿದ್ಯೆಯನ್ನು ಹೆಬ್ಬಟ್ಲೇನ ಕಲಿಸಿಬಿಟ್ಟಿದ್ದ ಯಾವ ಗುರು ದ್ರೋಣಾಚಾರಿ.
ಹೌದು ಹೌದಲ್ಲ.
ಏಕಲವ್ಯ ಹೆಬ್ಬಟ್ಟ ಕಡ್ಕೊಂಡ ಹೆಬ್ಬಟ್ಟವನ್ನ ಕೊಟ್ಟ.
ಹಾ ಹಾ ಹೌದು ಹೌದು ಹೌದು.
ಕೊಟ್ಟ ಕೂಡ್ಲೆ ಮಾಸ್ತರ ಕುರುಕ್ಷೇತ್ರ ವಿದ್ದದಾಗ, ಕುರುಕ್ಷೇತ್ರ ವಿದ್ದ ನಡೀತ.
ಏನಾಯ್ತು ಅವಾಗ? ಹಾ ಹಾ
ಕುರುಕ್ಷೇತ್ರ ವಿದ್ದದಾಗ ನಾನು ಏಕಲವ್ಯ ಹೋಗ್ಯಾನ.
ಏನ್ ಮಾಡ್ತಾನ ಅಲ್ಲಿ ಹೋಗಿ?
ಅವಾಗ ದ್ರೋಣಾಚಾರಿ ಏನ್ ಮಾಡಿದ?
ಹಾ ಹಾ
ಮತ್ತೇನ್ ಮಾಡಿದಪ್ಪ ಅಂದ್ರ ಗುರು ದ್ರೋಣಾಚಾರಿ ಮತ್ತ ಅವಾಗ ವಿದ್ಯೆ ಕೊಟ್ಟ.
ಹೌದು ಹೌದು ಕೊಟ್ನಲ್ಲ ವಿದ್ಯೆ.
ಯಾವ್ದು ವಿದ್ಯೆ ಕೊಟ್ಟಪ್ಪ ಅಂತಂದ್ರ ತ್ರಿವೇಣಿ ವಿದ್ಯೆ ಕೊಟ್ಟ. ತ್ರಿವೇಣಿ ವಿದ್ಯೆ ಯಾರು?
ಆ ಹಾ ಹಾ
ನಮ್ಮ ಅಪ್ಪ ಕೊಟ್ಟ ಏಕಲವ್ಯಾಗ.
ಹೌದು ಹೌದಲ್ಲ.
ಮತ್ತ ನಿಮ್ಮವ್ರು ಏನು ಕೊಟ್ಟಾರಿದ್ರ ಏನೈತಿ ನಿಮ್ಮವ್ರದ್ದು ನಿಂತ ಹೇಳ್ಬೇಕಾದ್ರ ನೋಡ್ ಬಾಯಿ, ನಿಂದ ಹೆಣ್ಣಿನವ್ರು ಏನ್ರ ನನಗ ಮಾಡಿದ್ರಂದ್ರ ಉಪಕಾರ.
ಆ ಹಾ ಇಂಥ ಗ್ರಂಥದಾಗ ಕೆಲಸ ಇಲ್ಲ ಆಕಿದು.
ಮತ್ತ ಬಿಟ್ಟಾಳ ಮಾಸ್ತರ್ ಏನು ತಗೊಂಡು ಬಂದಾಳ?
ಏನು ತೊಗೊಂಬಂದಾಡ್ರಪ್ಪ ಮತ್ತ?
ಒಳಗ ಹೋರಿದು ತಂದಾಡ್ರಲ್ಲ.
ಹಾ ಹೋರಿ ಮ್ಯಾಗ ಬಾ ಜೀವಕಿ.
ಯಾಕಂದ್ರ ನೋಡು,
ಹಾ ಹಾ
ಯಾಕಂದ್ರ ನೀ ಹೋರಿ ವಿಷಯ ನೀ ತೆಗ್ದಿ ಅಂದ್ರನ, ಯಾಕಂದ್ರ ನೋಡ ಮಾಸ್ತರ, ನೀ ಮಾತಾಡ್ತಕ್ಕಂಥ ಮಹತ್ಗಳು ಎಲ್ಲಿ ಹೋಗ್ತದ, ಎಲ್ಲಿ ಬೀಳ್ತದ, ಯಾರ ಪಾಯಿಂಟ್ ಬೀಳ್ತತಿ, ಯಾರ ಪಾಯಿಂಟ್ ಗೆದಿತೈತಿ ಅನ್ನೋದು ಅಂತದ್ ವಿಚಾರ ಮಾಡ.
ಹಾ ಹಾ ಏನಾಯ್ತ್ರಪ್ಪ ಅವಾಗ? ಆ ಅದು ಮೊದಲ ಪ್ರಜ್ಞೆ ಬೇಕು ಮನುಷ್ಯಾಗ.
ನೋಡು, ನೀನು ಹೆಣ್ಣು ಬೆಳಸಾಕ ಬಂದಿ, ನಿಮ್ಮ ಅವ್ವನ ನೀ ಬೆಳಸಾಕ ಬಂದಿ, ಮತ್ತ ನಮ್ಮ ಹೋರಿದ ಯಾಕೆ ತಗೊಳಕತ್ತಿ?
ಹೌದು ಹೌದು. ಹಾ ಹಾ
ಏ ಚಿಮ್ನಿ ಮುಗಿನಾಕ ನೀ?
ತಮ್ಮ ಹೋರಿ ಟ್ರೈನಿಂಗ್ ಭಾಳ ಆಗ್ಯದ ಆಕಿಗೆ.
ಯಾಕಂದ್ರ ನೋಡು, ಆಕಿ ಮಾತು ಕೇಳೋದು ಸತ್ಯ ಅದ.
ಹಾ ಹಾ ಹೌದು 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 ಹೌದು.
ಹೆಂಗ ಸತ್ಯ ಐತಿಪ್ಪ ಅಂತಂದ್ರನ, ಈ ಹೋರಿ ಅನ್ನೋ ಹಂತದ ಜಗದಾಗ ಶ್ರೇಷ್ಠ ಐತಿ, ಅದಕ್ಕಾಗಿ ವರ್ಣನೆ ಮಾಡಿ ಹೇಳಾಕತ್ತೇಳ ಆಕಿ ನಾನು ಹೋರಿದು.
ಹಾ ಹಾ ಹೆಂಗದ? ಆ ಹೋರಿ ಶ್ರೇಷ್ಠ ಗೊತ್ತದ ಆಕಿಗೆ.
ಯಾಕಂದ್ರ ನೋಡು, ನಿನ್ನಂತ ಆಕಳುಗೋಳ
ಹಾ ಹಾ ಏನ್ ಮಾಡ್ತಾವ ಅಲ್ಲಿ ಹೋಗಿ?
ನನ್ನ ಗೂಳಿ ಎತ್ತಕ ಬಂದ ಕೇರಿಂದ ಕೈಲಿಂದ ಕೊಟ್ಟ ಕೇರಿಂದ ಎಷ್ಟೋ ಮಂದಿ ತುಂಬಿಸ್ಕೊಂಡು ಹೋಗ್ತಾರ ನನ್ನ ಗೂಳಿ ಎತ್ತಕ ಬಂದು.
ಆ ರೊಕ್ಕ ಕೊಟ್ಟು.
ಯಾರು?
ಹಾ ಹಾ ನಿಮ್ಮ ಆಕಳುಗಳು.
ನಿಮ್ಮವ್ರು ಬಂದ ಕೇರಿಂದ ಕೈಲಿಂದ ರೊಕ್ಕ ಕೊಟ್ಟು ತುಂಬಿಸ್ಕೊಂಡು ಹೋಗ್ತಾರ.
ಹೌದು ಹೌದಲ್ಲ.
ಮತ್ತ ಇದನ್ನೇನ ಬಂದ್ ಹೇಳಕತ್ತಿ? ಯಾವಾರ ನನ್ನ ಗೋಳಿ ಯಾವಾರ, ಹೋರಿ ಯಾವಾರ?
ಆಕೆ ಹಂಗೆ ಹೇಳ್ತಾಳ, ಕಚ್ಬಿಚ್ಚಿದಾಗ ಆಕಿದು.
ಇದೇನ ಪುರಾಣದಾಗ ಐತೇವನ, ಲೇಖದಾಗ ಐತೇವನ, ಗ್ರಂಥದಾಗ ಐತೋ, ಎದ್ರಾಗೈತಿ?
ಹಾ ಹಾ ಎದ್ರಾಗಲ್ಲ.
ಇಂಥ ಎಲ್ಲ ಯಾವಾರ ಮಾತಾಡಬೇಡ ಹುಡುಗಿ. ಇವೆಲ್ಲ ಯಾವಾರ ಇವು ಸುಲ್ಲಕ್ಕೆ ಯಾವಾರ ಆಗ್ತಾವ.
ಇವೆಲ್ಲ ತೆಳಗಿನ ವ್ಯವಹಾರ ತಮ್ಮ.
ಇವೆಲ್ಲ ಮಾತಾಡೋದಾದ್ರೆ ಏನೈತಿ, ಒಂದು ಲೇಖಕ ಹಚ್ಚಿ ಮಾತಾಡು, ಒಂದು ಪುರಾಣಕ್ಕೆ ಹಚ್ಚಿ ಮಾತಾಡ.
ಹಾ ಆಕೆ ಅಲ್ತಾನ ಹೋಗಿಲ್ಲ.
ಅದಿನ್ನ ನಿನಗ ಗೊತ್ತಿಲ್ಲ ದಾರಿ, ಇನ್ನ ಬಹಳ ಬಹಳ ಹೇಳ್ತಾಳ ಮಸ್ತರ್ ನಡೀಲಿ.
ಹೌದು ಹೌದು. ಹಾ ಹಾ ಹೋಲ್ಪ.
ಏ ಸರ್ವ ಸಂಪತ್ತ ಗುಣದ ದೇವರಿಗೆ ಕರ್ಮೇನ ಕಾರಣ ಆಗ್ತತಿ. ಆ ಸಾಪಣ್ಣ ಕೇಳತೀವ ಹಾಕಿ ಮೊಗದಾಣ. ಸರ್ವ ಸಂಪತ್ತ ನಡೆಸಿ ಕೊಡತನ ಹುಡುಗಿ ದೇವರ ಸುಳ್ಳೇಣ. ಇದನ್ನ ತಿಳಿದ ನೋಡಿ ಮುಂದ ಹಾಡ ಯಾಕ ಅನುಮಾನ. ಏ ಬೌದ್ಧ ರೂಪ ತೊಟ್ಟ ತ್ರಿಪುರ ಸಂಹಾರ ಮಾಡಿ ಬೆಟ್ಟ.
ಏನ್ ಮಾಡ್ತಾನ ಮತ್ತ ಅವಾಗ?
ಏ ಭಕ್ತ ಪಾಲನ ಮಾಡು ಅಂತ ನಮ್ಮ ಲೋಕನಾಥ ಮಾಡುವ ಕೃತಿ ರೀತಿ ಸುಳ್ಳೇಣ. ನಮ್ಮ ಲೋಕನಾಥ ಮಾಡುವ ಕೃತಿ ರೀತಿ ಸುಳ್ಳೇಣ. ಏ ತಾರಕಾಸುರ ದೈತನಂತೆ ಗಜಾಸುರಗ ಗರ್ವ. ಏ ನರರೂಪ ತೊಟ್ಟ ಹೋಗ್ಯನ ಹುಡುಗಿ ಹೋಗ್ಯನ ಒಂದೇಣ. ಅಲ್ಲಿ ಭಯಂಕರ ಯುದ್ಧ ನಡೆದಿತ್ತ 21. ಆತನ ಚಂಡ ಕಡದ ಕರೆದ ತಂದ ಪಾರ್ವತೇನ. ಏ ನಿಮ್ಮ ಪಾರ್ವತಿ ಹೋಗಿ ಹುಡುಗಿ ಏನ ಮಾಡ್ಯಾಳ ನೋಡಾಗ.
ಏನ್ ಮಾಡ್ತಾಳೆ ಇವ್ರು ಪಾರ್ವತಿ?
ನಿಮ್ಮ ಸತ್ವ ಯಂತ್ರ ಉಳಿಸುವುದೆತ್ವ ತಾನ ಗಣಪಣ್ಣ.
ಏ ದೇವಲೋಕದೊಳಗ ಹೊಟ್ಟಿಯ ಮರ್ತ್ಯ ಲೋಕದೊಳಗ
ಬಾಗ ಬಾಗ
ಏ ಮೊದಲ ಕೊಟ್ಟ ಕಳಶರ ನಿನಗ ಬಾಳೆಯ ಹಣ್ಣ.
ಬಾಳೆಯ
ಆ ಹಣ್ಣ ಬೆಟ್ಟ ಹತ್ತಿದೇನೇನೋ ಹೆಣ್ಣಿನ ಬೆಣ್ಣ. ಸಾಂಬಾಳ ಐದ ಮುಖದ ನಾಮ ಕೇಳ್ತಾಳ ಎಂತ ಹೈವಾನ.
ಹೆಸರೇ
ಏ ಅಗೋರ ಮುಖ, ಈಶನ ಮುಖ, ತತ್ಪುರುಷ ಮುಖ, ಸದೋಜಾತ ಮುಖ. ಏ ಈಶನ ಮುಖ ಹುಡುಗಿ ನೋಡ ಪಂಚವರ್ಣ. ಇಲ್ಲಿ ಏನ್ ಹೇಳ್ತಾಳ ಹೆಣ್ಮಗಳು?
ಹಾ ಏನ್ ಹೇಳ್ತಾಳ ಮತ್ತ?
ಏನಾಗೈತಿಪ್ಪ ಅಂತಂದ್ರನ, ಇಲ್ಲಿ ನೋಡು, ಯಾರ್ಯಾರಿಗೆ ಬಿದ್ದು ನಡೆದಿತ್ತಪ್ಪ ಅಂತಂದ್ರನ,
ಹಾ, ಯಾರ್ಯಾರಿಗೆ ನಡೆದಿತ್ರಿಪ್ಪ?
ತಾರಕಾಸುರ ದೈತ್ಯನ ಜೋಡಿ ಬಿದ್ದು ನಡೆದಿತ್ತು.
ಹೌದಲ್ಲ, ನಡೆದಿತ್ತು.
ಬಿದ್ದು ನಡೆದ ಸಂದರ್ಭದಾಗ ಅಲ್ಲಿ ನಿಮ್ಮ ಪಾರ್ವತಿ ಸತ್ಯಕ್ಕಿದ್ದಳಂದ್ರನ, ಹೌದಿಲ್ರಿ?
ಏನಾತ್ರಿ ಮುಂದೆ? ಹೌದಲ್ಲ, ಹೌದು.
ಅಲ್ಲಿ ನಿಮ್ಮ ಗಣಪತಿ ಪ್ರಾಣವನ್ನು ಮರಳಿ ತರಬೇಕಾಗಿತ್ತಲ್ಲ.
ಹಾ, ಇವ್ರು ದೊಡ್ಡವ್ರದಾಗದ ಮರಳಿ ತರಬೇಕಾಗಿತ್ತಲ್ರಿ.
ಯಾಕಂದ್ರ ನೋಡು, ನಿಮ್ಮ ಅವ್ವ ದೊಡ್ಡಕ್ಕೆತ್ತ ಹೇಳ್ತಿ ಪಾರ್ವತಿ.
ಹೌದು.
ಪಾರ್ವತಿ ನೀ ದೊಡ್ಡಕ್ಕಿದ್ದೆ ಅಂದ್ರ ಈ ಭಗವಂತ ನೋಡು, ಹುಟ್ಟಸಾವ ಇವನ, ಸಾಕಾವಣ ಇವನ, ಸಲುವಾವಣ ಇವನ, ಎಲ್ಲ ಒಟ್ಟು ಲೋಕ ಸಂಚಾರವನ್ನು ಮಾಡ್ತಿದ್ದ, ಎಲ್ಲರಿಗೆ ಏನು ಬೇಕಾದ ಬೇಡಿದ್ದು ಕೊಡ್ತಿದ್ದ ಪರಮಾತ್ಮ.
ಹಾ ಹಾ, ಎಲ್ಲ ಇವನ ಅದಾನ. ಹೌದು ಹೌದು.
ಮತ್ತ ಅವಾಗ ನಿಮ್ಮ ಪಾರ್ವತಿಯಲ್ಲಿ ಕುಳ್ಳಿಗಳ ಅರ್ಸಾಕ್ ಹೋಗಿದ್ರ, ಎಲ್ಲಿ ಕಳಿಸಿದ್ದೆ ಅವ್ರನ್ನ?
ಆ ಕಸ ತೆಗಿಲಕ್ ಹೋಗಿಲ್ಲ, ಕಸ ಕಬ್ಬನ್ಯಾಗ.
ಅದಕ್ಕಾಗಿ ನೋಡು ಬಾಯಿ, ಮತ್ತ ಇದು ಅಲ್ಲಾರ್ದ ಮಸ್ತರ ಏನ್ ಹೇಳ್ತಾಳ ಗೊತ್ತೇನ್ರಿ?
ಏನಾತ್ರಿ? ಮತ್ತೇನಂತಾರೆ? ಹಾ ಹಾ,
ಮನೆಯ ಮೊದಲ ಪಾಠಶಾಲೆ,
ಮನೆ ಮೊದಲು ಪಾಠಶಾಲೆ
ಮನೆಯ ಮೊದಲ ಪಾಠಶಾಲೆ, ತಾಯಿ ಮೊದಲ ಜನನಿಯ ಗುರು ಮಗಗತ್ ಹೇಳ್ತಾಳೆ.
ಹೇಳತ್ಯಾರ.
ಯಾಕಂದ್ರ ನೋಡು ಬಾಯಿ, ನಿಂದ ಹೆಂಗ ಆಗ್ತದ ಯಾವಾರ?
ಹಾ, ಹೆಂಗ ಆಗ್ಲತ್ತದ್ರಿಪ್ಪ?
ಈ ಮಗುವಿಗೆ ನೀ ಗುರು ಆಗಿನಂತ ಹೇಳ್ತಿ, ಹೌದಾ?
ಹಾ ಹಾ, ಹೇಳತ್ಯಾರ. ಹಾ,
ನಿನಗ ಪ್ರಥಮದಾಗ ಗುರು ಆದವ್ರು ಯಾರು?
ಪೈಲಿನ ಗುರು ಬ್ಯಾರೆ ಅದಾರ ಅವ್ರ.
ಯಾಕಂದ್ರ ನೋಡು, ಪ್ರಥಮದಾಗ ನಿನಗ ಮಗು ನಿನಗ ಜನಿಸಬೇಕಾದ್ರನ ಮೊದಲು ನನ್ನಂತವ್ ನಿನಗೊಬ್ಬ ಗಂಡ ಬೇಕಲ್ಲ.
ಹಾ ಹಾ ಹಾ, ಮೊದಲು ಬೇಕಲ್ಲ ಒಬ್ಬ ಗುರುವ.
ಯಾವ ನಮ್ಮ ಸಾಹೇಬ್ಲಾಲ್ ಜಾಗೀರ್ದಾರ ಸಾಕಿನ ಮರಗೂರು ಗ್ರಾಮದವರು, ಅವರಾದ್ರೂ 20 ರೂಪಾಯಿ ಕೊಟ್ಟಿದ್ದಾರೆ.
ಹೌದು ಹೌದು.
ಅವ್ರಿಗೆ ಇಲ್ಲಿ ವಾಸ ಮಾಡಿರ್ತಕ್ಕಂಥ ದೈಜನಕಾದ್ರ ಪೂರ್ಣ ಮಾಡ್ತಕ್ಕಂಥ.
ಏನಾತ್ರಿ ಮುಂದೆ?
ಯಾಕಂದ್ರ ನೋಡು,
ಹಾ,
ಏನ್ ಹೇಳ್ತಾಳ ಗೊತ್ತೇನ್ರಿ ಹೆಣ್ಣು ಮಗಳ?
ಏನ್ ಹೇಳ್ತಾಳೆ?
ಮನೆಯ ಮೊದಲ ಪಾಠಶಾಲೆ ತಾಯಿ ಜನನಿ ಮೊದಲ ಗುರು ಅಂತ ನನಗೆ ಹೇಳ್ಯಾಳ.
ಹೇಳ್ಯಾರಲ್ರಿ.
ನೋಡ ಮಾಸ್ತರ, ಯಾವ ನಮ್ಮ ಹುಬ್ಬಳ್ಳಿ ಸಿದ್ದಾರೋಡ್ರು,
ಹೌದು. ಏನ್ ಮಾಡ್ಯಾರ?
ನಮ್ಮ ಹುಬ್ಬಳ್ಳಿ ಸಿದ್ದಾರೋಡ್ ಮುತ್ಯಾರ 6 ವರ್ಷ ಆದ್ರೂ ಸಹಿತ ಅವರ ಸಾಲಿನ ಕಲ್ತಿಲ್ಲ.
ಹೌದು.
ಅವ್ರಿಗೆ ಜ್ಞಾನೋದಯನ ಯಾರ್ದೂ ಆಗಿಲ್ಲ.
ಹಾ ಹಾ
ಯಾರಿಗೆ? ನಮ್ಮ ಸಿದ್ದಾರೋಡ ಮುತ್ಯಾರಿಗೆ ಸಾಲಿ ಹಿಂದೂ ಹಾದಿಲ್ಲ, ಸಾಲಿ ಮುಂದೂ ಹಾದಿಲ್ಲ.
ಆಗಿಲ್ಲಲ್ಲ. ಹೌದು ಹೌದು.
ಅವ್ರಿಗೆ ನಮ್ಮ ಸಿದ್ದಾರೋಡ ಮುತ್ಯಾರಿಗೆ ಅಂತ ಒಲಕರಣ ಮಾಡಿದ್ ಯಾವ? ನನ್ನ ಸಾಕ್ಷಾತ್ ಪರಮಾತ್ಮ.
ಪರಮಾತ್ಮ ಮಾಡಿದ್ದ.
ಮತ್ತ ಅವ ಯಾರು ಗುರು ಆಗಿದ್ರಲ್ಲಿ?
ಅಲ್ಯಾರಾಗ್ತಾರ?
ಗುರು ಆದವ ಯಾರಲ್ಲಿ? ನನ್ನ ಪರಮಾತ್ಮ ಮಾತ್ರ ತಳದಾಗ ಗುರು ಅದಾನ.
ಅದಾನಲ್ಲ.
ತಗೋ ರೊಕ್ಕ ತಗೋ.